ಏ ಮಾನವ, ಇವರನ್ನು ನೋಡಿ ಕಲಿ. ಇವರು ಹೆಲ್ಮೆಟ್ ಧರಿಸಿ ಇವರ ಮನೆಯವರನ್ನು ಇವರು ಸುರಕ್ಷಿತವಾಗಿರಲು ಇವರು ಬಯಸುತ್ತಿದ್ದಾರೆ. ನಿನಗೆ ನಿಮ್ಮ ಮನೆಯವರ ಕಾಳಜಿ ಇಲ್ಲವೇ? ಆ? ಏ ಮಾನವ, ಇದೊಂದು ಬಾರಿ ನಿಮ್ಮನ್ನು ಕ್ಷಮಿಸಿ ಕಳಿಸುತ್ತೇನೆ. ಇನ್ನೊಂದು ಬಾರಿ ಈ ತಪ್ಪು ನಡೆದರೆ ನಾನೇ ಖುದ್ದಾಗಿ ಬಂದು ನಿಮ್ಮನ್ನು ಯಮಲೋಕಕ್ಕೆ ಒಯ್ಯುವೆ. ಏ ಮಾನವ, ನೀನು ಇನ್ನೊಮ್ಮೆ ನನ್ನ ಮುಂದೆ ಕಂಡಾಗ ಈ ಹೆಲ್ಮೆಟ್ ಇರಲೇಬೇಕು. ನೀನು ಮತ್ತೊಮ್ಮೆ ಅವರು ಮಾಡಿದ ತಪ್ಪನ್ನು ನೀವು ಮಾಡಬಾರದು. ನೀವು ಇವತ್ತು ಹೆಲ್ಮೆಟ್ ಧರಿಸಿ ಒಳ್ಳೆಯದನ್ನು ಮಾಡಿದ್ದೀರಿ. ನಿಮ್ಮ ಮನೆಯಲ್ಲಿ ತಂದೆ ತಾಯಿ, ಹೆಂಡರು ಮತ್ತು ಮಕ್ಕಳು ಕಾಯುತ್ತಿದ್ದಾರೆ. ಅವರಿಗೆ ಆ ಪ್ರತಿಜ್ಞೆ ಇಲ್ಲ. ನೀವು ಅದನ್ನು ತೆಗೆದಿಟ್ಟುಕೊಂಡು ನಿಮಗೆ ಹೆಲ್ಮೆಟ್ ಅನ್ನು ಧರಿಸಿಕೊಂಡು ಬಂದಿದ್ದೀರಾ. ನನಗೆ ಇದೇ ಬಹಳ ಖುಷಿ. ಏ ಯಮ, ಯಮಧರ್ಮ!
ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ನಿಮಿತ್ತ ಹಮ್ಮಿಕೊಂಡ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ.
ಏ ಮಾನವ, ಹೆಲ್ಮೆಟ್ ಧರಿಸಿ ವಾಹನವನ್ನು ಚಲಾಯಿಸು. ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸಿದರೆ ನಾನು ನಿನ್ನ ಹಿಂದೆ ಇರುವೆನು. ನಿನ್ನನ್ನು ಯಮಲೋಕಕ್ಕೆ ಕರೆದೊಯ್ಯುವೆನು. ಚಿತ್ರಗುಪ್ತ, ಇವನ ಇತಿಹಾಸವನ್ನು ತೆಗೆಯಿರಿ.
ಪೊಲೀಸರನ್ನು ತಪ್ಪಿಸಿ ನಾಲ್ಕೈದು ಬಾರಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಹೀಗಾಗಿ ಇವನನ್ನು ಯಮಲೋಕಕ್ಕೆ ಕರೆದೊಯ್ಯೋಣವೇ?
ಇರಲಿ, ಇದೊಂದು ನಾನು ಬಿಡುವೆ ಇವನನ್ನು. ಇನ್ನೊಮ್ಮೆ ಈ ಘಟನೆಯನ್ನು ಇವನು ಮರಳಿ ಸಂಭವಿಸಿದರೆ ನಾನೇ ನಾನೇ ಕರೆದೊಯ್ಯುವೆ ಇವನನ್ನು ಯಮಲೋಕಕ್ಕೆ. ಇದೊಂದು ಬಾರಿ ನಿಮ್ಮನ್ನು ಕ್ಷಮಿಸಿ ನಿಮಗೆ ಪ್ರಾಣ ಭಿಕ್ಷೆಯನ್ನು ನೀಡಿ ಕಳಿಸುತ್ತಿದ್ದೇನೆ.